ಬೇಗ ಬೇಗ ಮಾತಾಡಿ.
ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮ ಜಿಲ್ಲೆಯವರು ಅಧ್ಯಕ್ಷರೇ, ನಮ್ಮಂಥ ಯುವ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಿದ್ದಂಥವ್ರು. ಅವರಿಗೆ ಸ್ವಾಭಿಮಾನಿ ಅಥವಾ ಹಠವಾದಿ ಎನ್ನುವಂಥ ಹೆಸರು ಸಾರ್ವಜನಿಕರು ನೀಡಿದ್ದು ಅನ್ನೋದು ಒಂದು ವಿಶೇಷ ಅಧ್ಯಕ್ಷರೇ. ಅವರು ಮೈಸೂರಿನಲ್ಲಿ ವಿಳ್ಳೆದೆಲೆ, ಮೈಸೂರು ವಿಳ್ಳೆದೆಲೆ ಅನ್ನೋದು ಬಹಳ ವಿಶೇಷ. ಆ ವಿಳ್ಳೆದೆಲೆ ಮಾರುವವರು ಅಥವಾ ಬೆಳೆಯುವವರಿಗೆ ಜಾಗ ಕೊಡಬೇಕು ಅಂತ ಹೋರಾಟ ಮಾಡಿದ ಮೊದಲಿಗರು ಅಂತ ಹೇಳಿದ್ರೆ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅಧ್ಯಕ್ಷರೇ. ಹಾಗಾಗಿ ಇವತ್ತು ಮೈಸೂರಲ್ಲಿ 5 ಕುಂಟೆ ಜಮೀನನ್ನು ಕೊಡಬೇಕು ಅನ್ನೋದು ಒಂದು ನಿರ್ಣಯ ಆಗಿದೆ. ಅದರ ಪ್ರೇರಕ ಶಕ್ತಿ ಯಾರು ಅಂದ್ರೆ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅಂತ ಹೇಳಕ್ ಬಯಸ್ತೀನಿ. ಹಾಗೆ ಶ್ರೀಯುತ ವಾಸು ಅವರು ಅಧ್ಯಕ್ಷರೇ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಅವ್ರದೇ ಆದಂಥ ವಿದ್ಯಾವಿಕಾಸ ಸಂಸ್ಥೆಯನ್ನು ತೆರೆದು ಇವತ್ತು ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಬಡ ವಿದ್ಯಾರ್ಥಿಗಳು ಯಾರು ಹೋದ್ರೆ ಅವರಿಗೆ ಆ ಹಾಸ್ಟೆಲನ್ನು ಕೊಟ್ಟು ಒಂದಷ್ಟು ಫೀಸಲ್ಲಿ ಕನ್ಸೆಷನ್ನು ಕೊಡ್ತಾ ಇದ್ದಂಥ ವ್ಯಕ್ತಿ ಅಂದರೆ ಶ್ರೀಯುತ ವಾಸು ಅವರು. ಅವರಿಬ್ಬರ ನಿಧನಕ್ಕೆ ಅಪಾರವಾದಂಥ ಸಂತಾಪವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ ಅಧ್ಯಕ್ಷ.
ಓಕೆ, ಕೃಷ್ಣಪ್ಪರವರು.
ಅಧ್ಯಕ್ಷರೇ, ಹಿರಿಯವರನ್ನ ಸ್ಮರಿಸುವಂತ ಶುಭ ದಿನ. ಹಲವಾರು ಫೀಲ್ಡಲ್ಲಿ ಕೆಲಸ ಮಾಡಿರ್ತಾರೆ, ಅವ್ರ ಸೇವೆನ ಸಲ್ಲಿಸಿರ್ತಾರೆ ಅವರ ಜೀವಿತಾವಧಿಯಲ್ಲಿ. ಅವರು ನಮ್ಮ ಅಗಲಿದಾಗ ಈ ಒಂದು ಸಂದರ್ಭದಲ್ಲಿ ಸತ್ ಸಂಪ್ರದಾಯದಂತೆ ಈ ಒಂದು ಸಂತಾಪ ಸೂಚನೆ ತಾವು ಮನ್ನಣೆ ಮಾಡಿದ್ದೀರಿ. ತುಂಬ ಸಂತೋಷ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅದನ್ನು ಸ್ವಾಗತಿಸಿ, ನಾಗಮ್ಮ ಕೇಶವಮೂರ್ತಿಯವರು ಅವ್ರು ಸಚಿವರಾಗಿದ್ದಾಗ ನಾವಿನ್ನೂ ರಾಜಕಾರಣಕ್ಕೆ ಬಂದಿರಲಿಲ್ಲ. ಅವರು ಪಾಪ ಅವ್ರ ಕಾಲದಲ್ಲಿ ಭಾಳಷ್ಟು ಶಾಲೆಯನ್ನು ತೆರೆದವ್ರೆ, ಭಾಳಷ್ಟು ಜನ ಶಿಕ್ಷಕರಿಗೆ ಕೆಲಸವನ್ನು ಕೊಟ್ಟಿರ್ತಕ್ಕಂಥ ಇತಿಹಾಸ. ಪ್ರತಿಯೊಂದು ಗ್ರಾಮಕ್ಕೂ ಸಹ ಒಂದು ಶಾಲೆ ಕೊಡಬೇಕು, ಹಳ್ಳಿನಾಡಿನ ಮಕ್ಕಳು ವಿದ್ಯಾವಂತರಾಗಬೇಕು ಅನ್ನೋದ ಕನಸು ಕಂಡಂಥ ಒಬ್ಬ ಹೆಣ್ಣುಮಗಳವರು. ಇವತ್ತು ನಾವು ನಿಜವಾಗಿಯೂ ಸಹ ಅವ್ರನ್ನ ಸ್ಮರಿಸ್ತಾ ಇದ್ದೇವೆ. ಅವರು ಸಚಿವರಾಗಿ, ಶಾಸಕರಾಗಿ ಸೇವೆ ಮಾಡಿ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡಿ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಅದೇ ರೀತಿ ಶ್ರೀನಿವಾಸ್ ಪ್ರಸಾದ್ ಅವರು ವಿಶಿಷ್ಟವಾದಂಥ ವ್ಯಕ್ತಿತ್ವ. ಯಾರಿಗೆ ಅವರು ದಲಿತರು ಅವರು ಅಂತಿಲ್ಲ, ಯಾರಿಗಾದ್ರೂ ಅನ್ಯಾಯ ಆದರೆ ಸಿಡಿದು ನಿಲ್ಲುವಂಥ ವ್ಯಕ್ತಿತ್ವ. ಅವರು ಮೈಸೂರಿನಲ್ಲಿ ಅಶೋಕ ನಗರದಲ್ಲಿ ಅವ್ರ ಹೆಸರು ಕೇಳಿದ್ರೆ ಬಹುಶಃ ಈ ಅಧಿಕಾರಿಗಳು ಸಹ ಎರಡೆರಡು ಸರಿ ಯೋಚನೆ ಮಾಡ್ತಿದ್ರು. ಅಂತ ಗಟ್ಟಿತನದ ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂಥ ಶ್ರೀನಿವಾಸ್ ಪ್ರಸಾದ್ ಅವರು ಶಾಸಕರಾಗಿ, ಇಲ್ಲಿ ಸಚಿವರಾಗಿ ನಮ್ಮೊಟ್ಟಿಗೆ ರೆವಿನ್ಯೂ ಮಿನಿಸ್ಟರ್ ಆಗಿದ್ದರು. ಸೌಮ್ಯ ಸ್ವಭಾವದವರಾಗಿದ್ದರು ಸಹ ಕೆಲಸ ಮಾಡಿಕೊಡೋರು. ಯಾರೇ ಹೋಗಿ ಕೇಳಿದ್ರು ಸಹ ಕೆಲಸವನ್ನು ಮಾಡಿಕೊಡುವಂಥ ಒಳ್ಳೆತನ ಅವರಲ್ಲಿತ್ತು.
ಆಯಿತು.
ಯಾವತ್ತೂ ಸಹ ದೀನದಲಿತರ ಬಗ್ಗೆ ಯಾವ ಹೋರಾಟ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿದ್ದಂಥವರು. ಬಹುಶಃ ಕೇಂದ್ರ ಮತ್ತು ರಾಜ್ಯದಲ್ಲಿ ಸೇವೆ ಮಾಡಿರ್ತಕ್ಕಂಥವ್ರು. ಈ ಸಂದರ್ಭದಲ್ಲಿ ನಾವು ನೆನೆಸ್ತಾ ಇದ್ದೀವಿ. ಮೂಡ್ಲಿಗಿರಿಯಪ್ಪನವರು ನಮ್ಮ ಜಿಲ್ಲೆಯವರೇ. ಜಯಚಂದ್ರ ಅವ್ರ ಬಗ್ಗೆ ಮಾತಾಡ್ತಾ ಅಂತ ತಿಳ್ಕೊಂಡಿದ್ದೀನಿ. ಆದರೆ ಇವತ್ತು ಸತತವಾಗಿ 3 ಬಾರಿ MP ಶಾಸಕರಾಗಿ ಕೆಲಸ ಮಾಡಿದರೆ ಸಜ್ಜನಿಕೆಯ ವ್ಯಕ್ತಿ. ಯಾರನ್ನೂ ಸಹ ಸ್ವಲ್ಪ ಜೋರಾಗಿ ಮಾತಾಡಿದಂಥ ದಿನನೇ ನಾನು ಕಂಡಿಲ್ಲ. ಸಜ್ಜನಿಕೆಯಿಂದ ಮಾತಾಡ್ತಕ್ಕಂಥ ಸೌಜನ್ಯ ಉಳ್ಳಂಥ ವ್ಯಕ್ತಿ ಆಗಿದ್ರು.
ಓಕೆ.
ಅವರು ಸಹ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವ್ರ ಸೇವೆಯನ್ನು ನಾವು ಇವತ್ತು ಸ್ಮರಿಸ್ತೇವೆ. ಕೇಶವಮೂರ್ತಿಯವರು, ಬಂಗೇರವರು, ಬಸವನಗೌಡ ಎಲ್ಲರೂ ಸಹ ಅವರವರ ಸೇವೆಯನ್ನು ಮಾಡಿದ್ದಾರೆ. ಇವತ್ತು ನಮ್ಮ ವಾಸು, ನಾವು ಅವರು ಜೊತೆಯಲ್ಲಿದ್ದವು. ಅವರು ಶಾಸಕರಾಗಿದ್ದಾಗ ನಾವು ಸಹ ಶಾಸಕರಾಗಿ ಕೆಲಸ ಮಾಡಿದ್ದೇವೆ. ಒಳ್ಳೆ ಇನ್ಸ್ಟಿಟ್ಯೂಷನ್ ಮಾಡಿದ್ದಾರೆ.
ಓಕೆ.
ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ. ಆಗ ಪಾಪ ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ನೀವಾಗಿ ಅವ್ರಿಗೆ ಆ ನೋವನ್ನು ಭರಿಸುವಂಥ ಕುಟುಂಬಕ್ಕೆ ಶಕ್ತಿ ಕೊಡಲಿ ಅಂತ ಹೇಳ್ದ ಕಮಲ ಅರ್ಪಣಾ ಅವರು ಕಂಚಿನ ಕಂಠ.
ಓಕೆ.
ಸುಮಾರು 700 ಅಧಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸುಮಾರು 700.
ಸಾವಿರ.
ಅವ್ರು ಯಾವತ್ತೂ ಸಹ ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂಥ ಒಬ್ಬ ಹೆಣ್ಮಗಳು ಅಂದರೆ ಅರ್ಪಣ ಅವರು. ಇವತ್ತು ಅವರಿಗೆ ಅಪರ್ಣ ಅವರು ಅವರಿಗೆ ಕ್ಯಾನ್ಸರ್ಗೆ ತುತ್ತಾಗಿ ಪಾಪ ಬಂದ ತೀರ್ಕೊಂಡಿದ್ದಾರೆ. ನಿಜವಾಗಿಯೂ ದುಃಖ ತರುವಂಥ ವಿಚಾರ ಯಾವತ್ತೂ ಸಹ. ಹಾಗಾಗಿ ಏನು ನೀವು 14 ಜನಕ್ಕೆ ವಿಶೇಷವಾಗಿ ಖಾಜಿ ಅಸ್ಸಾಯಿದ ಏನಿದ್ದಾರೆ ತಂಜಲಾಲ್ ಬುಖಾರಿಯ ಇವರು ಕನ್ನಡ ದಕ್ಷಿಣ ಕನ್ನಡದಲ್ಲಿ ಜನಿಸಿದ್ರು ಸಹ ಈ ಒಂದು ಟೆರರಿಸಮ್ ಅನ್ನು ವಿರೋಧಿಸ್ಕೊಂಡ್ಬಂದವರು. ಸಾಮಾನ್ಯ ಜನತೆ ಬಗ್ಗೆ ಎಲ್ಲರೂ ಒಂದೇ ಭಾವನೆ ಇರಬೇಕು, ಭಾರತ ದೇಶ ನಾವೆಲ್ಲ ಒಂದಾಗಿರಬೇಕು, ಎಲ್ಲೂ ಸಹ ಈ ಟೆರರಿಸಮ್ ಮಾಡಬಾರ್ದು ಅಂತೇಳಿ ಬಹಳಷ್ಟು ಅದ್ರ ವಿರುದ್ಧ ಹೋರಾಟ ಮಾಡಿದಂಥ ಒಬ್ಬ ವ್ಯಕ್ತಿ. ಅವರು ಸಹ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅಧ್ಯಕ್ಷರೇ, ಏನು ನೀವು 14 ಜನರ ನಮ್ಮನ್ನು ಅಗಲಿದ್ದಾರೆ, ಅವರ ಆತ್ಮಕ್ಕೆ ಅವ್ರ ಕುಟುಂಬಕ್ಕೆ ಶಕ್ತಿ ಕೊಡುವಂಥದ್ದು ಭಗವಂತ ಪ್ರಾರ್ಥನೆ ಮಾಡಿ ನಿಮ್ಗೆ ವಂದಿಸಿ ನಾನು ಮಾತು.
ಓಕೆ. ಆನಂದ್. ಆನಂದ್.
ಮಾನ್ಯ ಸಭಾಧ್ಯಕ್ಷರೇ, ಏನು ಅನೇಕ ಗೌರವಾನ್ವಿತರಿಗೆ ಈ ಸಂತಾಪ ಸೂಚಿಸ್ತಕ್ಕಂಥ ಈ ಸಂದರ್ಭದಲ್ಲಿ ನಿಧನರಾಗಿರ್ತಕ್ಕಂಥ ಎಲ್ರಿಗೂ ಕೂಡ ಅತ್ಯಂತ ಗೌರವಪೂರ್ವಕವಾದ ಸಂತಾಪವನ್ನು ಸೂಚಿಸೋದ್ರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಏನು ನಟಿ ಅಪರ್ಣ ಅವರು ನಟಿನೂ ಹೌದು, ಖ್ಯಾತ ನಿರೂಪಕಿ ಕೂಡ ಹೌದು.
ಅವರ ನಿಧನ ಇಡೀ ರಾಜ್ಯದ ಜನತೆಗೆ ಅತ್ಯಂತ ಒಂದು ರೀತಿ ದುಃಖ ಅನ್ನಿಸ್ತು. ಜೊತೆಯಲ್ಲಿ ಮುಖ್ಯವಾಗಿ ಅವರು ಹುಟ್ಟಿದಂಥ ಊರು ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಗೆ ಸೇರಿದಂಥವ್ರು. ನಮ್ಮ ತಾಲೂಕಿನವರಾಗಿ ತನ್ನ ಬಾಲ್ಯ ಜೀವನದಲ್ಲಿ ಕಡೂರು ತಾಲೂಕಿನ ಒಂದು ಗಡಿ ಗ್ರಾಮ ಉಪ್ಪಿನಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಜನಿಸಿದ್ರು ಕೂಡ ನಂತರದ ತನ್ನ ಜೀವನವನ್ನು ಬೆಂಗಳೂರಿನಲ್ಲಿ ಕಟ್ಕೊಂಡು ಬಹಳಷ್ಟು DD ಚಂದನವಾಹಿನ ಮುಖಾಂತರ ನಿರೂಪಕಿಯಾಗಿ ಬಂದು ನಂತರ ಅನೇಕ ಚಿತ್ರಗಳನ್ನು ನಟನೆ ಮಾಡೋದ್ರ ಜೊತೆಯಲ್ಲಿ ಇವತ್ತಿಗೂ ಕೂಡ ಕನ್ನಡಿಗರ ಮನಸ್ಸಿನಲ್ಲಿ ಅವರ ಒಂದು ಅದ್ಭುತ ಒಂದು ವಾಯ್ಸ್ ಏನಿದೆ, ಆ ವಾಯ್ಸ್ನಿಂದ ಇವತ್ತು ಕೂಡ ಪ್ರತಿ ಕನ್ನಡಿಗರ ಒಂದು ಮನಸ್ಸನ್ನು ಗೆಲ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮೆಟ್ರೋ ಟ್ರೈನಲ್ಲಿ ಬಹುಶಃ ನಮ್ಮ ತಾಲೂಕಿನವರು ಇವತ್ತು ರಾಜ್ಯದಲ್ಲಿ ಹೆಸರು ಮಾಡಿದಂಥವ್ರು ಇವತ್ತು ಕೂಡ ಮೆಟ್ರೋ ಟ್ರೈನಲ್ಲಿ ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ವಾಯ್ಸ್ ಬಂದಂಥ ಸಂದರ್ಭದಲ್ಲಿ ಕೆಂಪೇಗೌಡ ನಿಲ್ದಾಣ ಬಂತು ಅಥವಾ ಕಬ್ಬನ್ ಪಾರ್ಕ್ ಬಂತು, ಇಳಿತಕ್ಕಂಥ ಇಳಿಬೇಕು ಅಂತಕ್ಕಂಥ ವಾಯ್ಸ್ ಕೇಳಿದಂಥ ಸಂದರ್ಭದಲ್ಲಿ ಅವ್ರು ನಮ್ಮ ಕಣ್ಮುಂದೆನೇ ಇದರ ಅಂತಕ್ಕಂಥ ಭಾವನೆ ಇವತ್ತಿಗೂ ಮೂಡ್ತದೆ.
Okay.
ಮಾನ್ಯ ಸಭಾಧ್ಯಕ್ಷರೇ, ಅವರ ನಿಧನ ಇಡೀ ರಾಜ್ಯದ ಜೊತೆಯಲ್ಲಿ ಕಡೂರು ಕ್ಷೇತ್ರದ ಜನತೆಯೂ ಕೂಡ ಅವರ ಇವತ್ತಿಗೂ ಕೂಡ ಅವ್ರನ್ನ ಮರೆನಾಡತಕ್ಕಂಥ ಸ್ಥಿತಿಯಲ್ಲಿ ನಾವಿದ್ದೀವಿ. ಬಹಳಷ್ಟು ಅವರ ಮುಂದಿನ ಯುವ ಪೀಳಿಗೆಗೆ ಅವರ ಒಂದು ನಿರೂಪಣೆ ಒಂದು ಮಾದರಿಯಾಗಿರ್ಲಿ ಅಂತೇಳಿ ಸಂದರ್ಭದಲ್ಲಿ ಆಶಿಸ್ತಾ, ಇದ್ರ ಜೊತೆಯಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ಮಾಜಿ ಶಾಸಕರಾಗಿದ್ದಂಥ TS ಶಿವಶಂಕರಪ್ಪನವರು ನಮ್ಮ ಜಿಲ್ಲೆಯವರು 2004ರಲ್ಲಿ ವಿಧಾನಸಭೆ ಚುನಾವಣೆ ಗೆಲ್ಲೋದ್ರ ಮುಖಾಂತರ ಶಾಸಕರಾಗಿ ಆಯ್ಕೆ ಆದರು. ಆ ಒಂದು ದುರಾದೃಷ್ಟ ಅವರಿಗೆ ಅಂತ ಹೇಳಿದ್ರೆ 2004ರಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಸಂಪೂರ್ಣವಾಗಿ 5 ವರ್ಷ ಅವಧಿ ಅವರಿಗೆ ಆಡಳಿತ ಮಾಡ್ಲಿಕ್ಕೆ ಸಿಗ್ಲಿಲ್ಲ. ಆ ವಿಧಾನಸಭೆ ವಿಸರ್ಜನೆ ಆಯಿತು. ಸಿಕ್ಕಂತ ಅವಕಾಶದಲ್ಲಿ ಸುಮಾರು 3 ವರ್ಷಗಳ ಕಾಲ ಆ ಕ್ಷೇತ್ರದಲ್ಲಿ ಒಳ್ಳೆಯ ಸೇವೆಯನ್ನ ಮಾಡಿ ಜನರ ಮನಸ್ಸನ್ನು ಗೆದ್ದಿದ್ರು. ಅದರಲ್ಲೂ ಮುಖ್ಯವಾಗಿ ಒಬ್ಬ ಸಾಮಾನ್ಯ ಸರಳ ವ್ಯಕ್ತಿತ್ವ ಇರ್ತಕ್ಕಂಥ ನಾಯಕ TS Shivashankarappa. ಖಂಡಿತವಾಗ್ಲೂ ಅವರ ನಿಧನದಿಂದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಆ ನಾಯಕತ್ವದ ಕೊರತೆ ಕಾಣುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಈ ಸಂದರ್ಭ ನೆನೆಸ್ಬೇಕಾಗ್ತದೆ. ರಾಜಕೀಯವಾಗಿ ಒಂದು ರೀತಿ ಅವ್ರ ದುರಾದೃಷ್ಟ ಕೂಡ, ದುರಾದೃಷ್ಟ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಅವರಿಗೆ ಹೆಚ್ಚಿಗೆ ಒಂದು ಅವಕಾಶ ಸಿಕ್ಲಿಲ್ಲ. ಆ ಸಿಕ್ಕಂತ ಅವಕಾಶದಲ್ಲೂ ಕೂಡ ಜನಮನ ಗೆದ್ದಂತ ಒಬ್ಬ ಸರಳ ವ್ಯಕ್ತಿತ್ವದ ರಾಜಕಾರಣಿ TS ಶಿವಶಂಕರಪ್ಪನವರು, ಅವರಿಗೂ ಕೂಡ ಒಂದು ಗೌರವಪೂರ್ವಕವಾದ ಸಂತಾಪವನ್ನು ಸೂಚಿಸಲಿಕ್ಕೆ ಇಷ್ಟ ಬಯಸ್ತೀನಿ ಸಭಾಧ್ಯಕ್ಷ.
Okay. MR Manjunath.
ಸಂತಾಪ ಸೂಚನೆಗೆ ಬೆಂಬಲ ವ್ಯಕ್ತಪಡಿಸ್ತಾ ನಾವು ನಮ್ಮ ಜಿಲ್ಲೆಯ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಅಗಲಿಕೆ ಬಹಳ ಒಂದು ನಷ್ಟ ತಂದಿರತಕ್ಕಂಥ ಒಂದು ವಿಚಾರ.
ಎಲ್ಲ ಎರಡೆರಡು ಕೊಡ್ಬೇಕಲ್ಲ, ನಿಮ್ಗೆಲ್ಲರಿಗೂ ಕೊಡ್ತೀವಿ.
ಏನು ಅವರು ನೇರ ನಿಷ್ಠುರವಾದಿ ಒಬ್ಬ ರಾಜಕಾರಣಿ. ಅವರು 2 ಬಾರಿ ವಿಧಾನಸಭೆಗೆ ಹಾಗೂ 6 ಬಾರಿ ಅವರು ಲೋಕಸಭೆಗೆ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು. ಅವರ ಒಂದು ಅನುಭವ ಮತ್ತು ಅವರ ಸುದೀರ್ಘ ರಾಜಕಾರಣದ ಒಂದು ನೇರ ನಿಷ್ಠುರವಾದಿ, ಅವರ ಒಂದು ರಾಜಕಾರಣ ನಿಜವಾಗ್ಲೂ ನಮ್ಮಂಥ ಯುವಕರಿಗೆ ಒಂದು ಸ್ಫೂರ್ತಿದಾಯಕ. ಅವರ ಒಂದು ಅಗಲಿಕೆ ನಿಜವಾಗ್ಲೂ ಇವತ್ತು ನಷ್ಟ ತಂದಿದೆ. ಇವತ್ತೇನು ನಮ್ಮ ಜಿಲ್ಲೆಗೆ ಇಬ್ಬರು ದಿಗ್ಗಜರು ಇವತ್ತು ಇಲ್ಲ. ಆ ಒಂದು ಅವರ ಒಂದು ನಡವಳಿಕೆ ಇವತ್ತು ನಮ್ಮ ಜಿಲ್ಲೆಗೆ ಒಂದು ಸ್ಫೂರ್ತಿದಾಯಕವಾಗಿ ನಾವು ಅವರ ಒಂದು ಬೆನ್ನೆಲುಬು, ಅವರ ಒಂದು ಮಾರ್ಗದರ್ಶನವಾಗಿ ನಾವು ಏನು ಇವತ್ತು ನಮಗೆ ಅವಕಾಶ ಜನ ಕಲ್ಪಿಸಿದ್ದಾರೆ, ಅವರ ಒಂದು ನಡೆ ಜೊತೆ ಹೋಗ್ಬೇಕಂತ ಹೇಳಿ ನಾವು ಈ ಒಂದು ಯುವಕರ ಒಬ್ಬ ಶಾಸಕನಾಗಿ ನಾನು ಅವರ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇವತ್ತು ಈ ಒಂದು ಸಂತಾಪ ಸೂಚನೆಯಲ್ಲಿ ಆ ಶ್ರೀನಿವಾಸ್ ಪ್ರಸಾದ್ ಮತ್ತು ಅವರ ಕುಟುಂಬದವರಿಗೆ ಎಲ್ಲ ಒಂದು ಭಗವಂತ ಎಲ್ಲ ಥರದ ದುಃಖ ಭರಿಸುವಂತ ಕರುಣಿಸ್ಲಿ ಅಂತ ಹೇಳಿ ನಾನು ಈ ಒಂದು ಸಂದರ್ಭ ಹೇಳಿ ಇವತ್ತು ಶ್ರೀನಿವಾಸ್ ಪ್ರಸಾದ್ ಅವರ ಸ್ಮರಿಸ್ತಾ ಈ ಒಂದು ಸಂತಾಪ ಸೂಚನೆಗೆ ಬೆಂಬಲ ವ್ಯಕ್ತಪಡಿಸ್ತೇನೆ. ನಮಸ್ತೆ.
ಈಗ ಮೃತರ ಗೌರವಾರ್ಥ ಒಂದು ನಿಮಿಷ ಮೌನವನ್ನು ಆಚರಿಸಬೇಕು ತಮ್ಮಲ್ಲಿ ಕೋರ್ತೇನೆ. ಒಂದು ಪ್ರಕಟಣೆ ಇದೆ. ಪ್ರಕಟಣೆ.
ನಿಮಗೆ ಅಭಿನಂದನೆ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ ನಾನು. ಇವತ್ತು ಮಾನ್ಯ ಅಧ್ಯಕ್ಷರು ಆದಮೇಲೆ ವಿಧಾನಸೌಧದ
ಪಶ್ಚಿಮ ದ್ವಾರ.
ಸಾಮಾನ್ಯವಾಗಿ ಎಲ್ಲ ಶಾಸಕರುಗಳು ಕೂಡ ಆ ದ್ವಾರದ ಮೂಲಕನೇ ಹೆಚ್ಚು ವಿಧಾನಸಭೆಗೆ ಬರ್ತಕ್ಕಂಥದ್ದು.
ಮಂತ್ರಿಗಳು ಕೂಡ ಅವರವರ ಕಚೇರಿಗೆ ಹೋಗ್ತಕ್ಕಂಥದ್ದು. ಆ ದ್ವಾರವನ್ನು ನವೀಕರಣ ಮಾಡಿದ್ದೀರಿ, ಮತ್ತು ಅದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ದೀರಿ. ಅದು ಭಾಳ ಸಂತೋಷದ ವಿಚಾರ. ಮತ್ತು ನಿಮ್ಮ ಕಾಲದಲ್ಲಿ ಅದನ್ನು ಯೋಚನೆ ಮಾಡಿ ನೀವು ಮಾಡಿರ್ತಕ್ಕಂಥದ್ದು ಭಾಳ ಶ್ಲಾಘನೀಯವಾದಂಥ ವಿಚಾರ. ನಾನು ನಿಮ್ಮ ಜೊತೆಯಲ್ಲಿ ಇವತ್ತು ನಮ್ಮ ವಿಧಾನ ಪರಿಷತ್ತಿನ ಸಭಾಪತಿಯವರ ಜೊತೆಯಲ್ಲಿ ಅದರ ಉದ್ಘಾಟನೆಯನ್ನು ಕೂಡ ಮಾಡಿದ್ದೀನಿ. ಹೊಸ ಕಾರ್ವಿಂಗು ಎಲ್ಲ ಕೆಂಗಲ್ ಹನುಮಂತಯ್ಯನವರು ಮೊದಲೇ ಭಾಳಷ್ಟು ಕಾರ್ವಿಂಗ್ನೆಲ್ಲ ಮಾಡಿಸಿದ್ರು ವಿಧಾನಸೌಧದಲ್ಲಿ. ನೀವು ಇನ್ನು ಸ್ವಲ್ಪ ಜಾಸ್ತಿ ಮಾಡಿಸಿದ್ದೀರಿ. ಅದಕ್ಕಿಂತ ಮುಖ್ಯವಾಗಿ ರೋಸ್ ವುಡ್ಡು ಇದನ್ನು ಮಾಡಿದ್ದೀರಿ, ಬಾಗಿಲು ರೋಸ್ ವುಡ್ನಲ್ಲಿ. ಅದು ಭಾಳ ಆಕರ್ಷಣೀಯವಾಗಿರ್ತಕ್ಕಂಥದ್ದು. ಹಾಗಾಗಿ ಒಂದು ಇನ್ನೂ ಹೆಚ್ಚು ಮೆರುಗನ್ನು ವಿಧಾನಸೌಧಕ್ಕೆ ನೀವು ಕೊಟ್ಟಿದ್ದೀರಿ, ಬಾಗಿಲಿಗೆ ಕೊಟ್ಟಿದ್ದೀರಿ. ಮತ್ತು ಅದಕ್ಕಿಂತ ಬಹಳ ಮುಖ್ಯವಾಗಿ ವಿಧಾನಸೌಧದ ಮುಂಭಾಗದಲ್ಲಿ ಕಾನ್ಸ್ಟಿಟ್ಯೂಷನ್ನ ಪ್ರಿಯಾಂಬಲನ್ನು ಅಲ್ಲಿ ಇಟ್ಟಿದ್ದೀರಿ. ಅದು ಕೂಡ ಬಹಳ ಒಳ್ಳೆಯದು. ಯಾಕಂದರೆ ನಾವೆಲ್ಲರೂ ಕೂಡ ಕಾನ್ಸ್ಟಿಟ್ಯೂಷನ್ ಮೇಲೆ ಪ್ರಮಾಣವಚನ ಸ್ವೀಕಾರ ಮಾಡೋದು, ಕಾನ್ಸ್ಟಿಟ್ಯೂಷನ್ ರೀತಿಯ ಸರ್ಕಾರವನ್ನು ನಡೆಸಬೇಕಾಗಿರ್ತಕ್ಕಂಥದ್ದು. ಆ ಕಾರಣದಿಂದ ಪ್ರಿಯಾಂಬಲ್ಲು ನಮ್ಮ ಸಂವಿಧಾನ ಎಲ್ರಿಗೂ ಗೊತ್ತಾಗಬೇಕು. ವಿಶೇಷವಾಗಿ ಕಾನೂನು ಮಾಡ್ತಕ್ಕಂಥವ್ರು ನಾವು. ಯಾವುದೇ ಕಾನೂನು ಮಾಡಿದ್ರೂ ಕೂಡ ಸಂವಿಧಾನದ ಚೌಕಟ್ಟಿನಲ್ಲೇ ಕಾನೂನುಗಳನ್ನು ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಇದು ಶಾಸಕಾಂಗ ಕಾನೂನು ಮಾಡ್ತಕ್ಕಂಥ ಅಂಗ ಇದು. ಸೊ ನಾವೆಲ್ಲ ಕಾನೂನು ಮಾಡ್ತಕ್ಕಂಥವ್ರು, ಸಮಾಜದ ಹಿತದೃಷ್ಟಿಯಿಂದ, ಜನರ ಹಿತದೃಷ್ಟಿಯಿಂದ ಕಾನೂನು ಮಾಡ್ತಕ್ಕಂಥವ್ರು. ಅಂಥ ಒಂದು ಜಾಗಕ್ಕೆ ಹೆಚ್ಚು ಮೆರುಗನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀರಿ. ಅದಕ್ಕೋಸ್ಕರ ನಿಮಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಸದನದ ವತಿಯಿಂದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ.
ತಾವು ಕೂಡ ನಿನ್ನೆ ನನಗೆ ಫೋನ್ ಮಾಡಿ ಇನಾಗ್ರೇಷನ್ ಕರೆದಿದ್ರಿ, ಬಟ್ ನಮ್ಮದು ಹೋರಾಟ ಇತ್ತು, ಅದಕ್ಕೋಸ್ಕರ ನಾವು ಬರೋಕ್ಕಾಗಿಲ್ಲ. ದೂರದಿಂದಾನೇ ನೋಡಿದಿರಿ ನಿಮ್ಮ ಸಮಾರಂಭನ, ಹೊರಗಡೆ ಪ್ರತಿಭಟನೆ ಮಾಡ್ಕೊಂಡು ನೋಡಿದಿರಿ. ಆದರೆ ತಾವು ಹೊಸತನವನ್ನು ತರುವಂಥ ಪ್ರಯತ್ನವನ್ನು ಮಾಡಿದೆ. ನೋಡಿದ್ರೆ ಎಲ್ಲ ಕಡೆನೂ ಟೇಬಲ್ ಇರ್ಬೋದು, ನೆಲ ಹಾಸಿಗೆ ಇರ್ಬೋದು, ಚೇರು, ಮತ್ತು ಮುಖ್ಯವಾಗಿ ಮೇನ್ ಡೋರ್, ಅದೆಲ್ಲ ಒಂದು ಏನೋ ಒಂಥರ ಬೇರೆ ಥರ ಇತ್ತು, ಹೇಳೋದು ಬೇಡ, ಅದು ಬೇರೆ ಥರ ಕಬ್ಬಿಣದ ಒಂದು ಇದು ಇತ್ತು. ಈಗ ಅದಕ್ಕೊಂದು ಕಳೆ ಕಟ್ಟೋ ರೀತಿ ಅದಕ್ಕೆ ಒಂದು ಮೆರುಗನ್ನು ಕೊಟ್ಟಿದ್ದೀರಾ. ಅದೇ ರೀತಿ ಸಂವಿಧಾನದ ಬರಹಗಳನ್ನು ಕೂಡ ಹಾಕಿದ್ದೀರಾ. ಎಲ್ಲ ಹೊಸತನ ಬಂದಿದೆ. ಊಟದಿಂದ ಹಿಡಿದು ಕೂಡ ಹೊಸತನವನ್ನು ತಂದಿದ್ದೀರಾ ನೀವು. ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಆದ್ರೆ ಒಂದು ಸಣ್ಣದೊಂದು ಮಿಸ್ಟೇಕು, ಆ ಗಡಿಯಾರನ ಸ್ವಲ್ಪ ಅಕ್ಷರಗಳು ಕಾಣ್ತಾ ಇಲ್ಲ ಗಡಿಯಾರದಲ್ಲಿ.
ಓಕೆ.
ಅಕ್ಷರ ಕಾಣ್ತಾ ಇಲ್ಲ, ದೂರದಲ್ಲಿರೋ ಮುಳ್ಳುಗಳು ಕಾಣ್ತಾ ಇಲ್ಲ. ಅದೊಂದು ಸ್ವಲ್ಪ ಬದಲಾವಣೆ ಆದರೆ ಎಲ್ಲದೂ ಒಳ್ಳೆದಿದೆ. ತಮಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಮೊನ್ನೆ ಸಭಾಧ್ಯಕ್ಷರೇ,
ಅಧ್ಯಕ್ಷ, ಇಲ್ಲಿ ನ್ಯಾಷನಲ್ ಫ್ಲಾಗ್ ಮಾಡಿದ್ದೀರಾ, ಅದರ ಮಧ್ಯೆ ಒಂದು ಅಶೋಕ ಚಕ್ರ ಹಾಕಿ, ಅವಾಗ ನ್ಯಾಷನಲ್ ಫ್ಲಾಗ್ ಆಗೋದು, ಇಲ್ದವ್ರು ಕಾಂಗ್ರೆಸ್ ಬಾವುಟ ಆಗ್ಬಿಡುತ್ತೆ.
ಓಕೆ. ಓ ಆಯ್ತು ಆಯ್ತು, ಅಲ್ಲ ಕರೆಕ್ಟ್ ಸಜೆಷನ್ 400.
ದಯವಿಟ್ಟು ಅದನ್ನ ಮಧ್ಯೆ ಅಶೋಕ ಚಕ್ರ ಹಾಕಿ, ಅಶೋಕ ಚಕ್ರದಲ್ಲಿ ಮಾಡಿ.
ಅಲ್ಲ, ಅದಕ್ಕೆ ಸಿಂಬಲ್ಗಳಲ್ಲಿ ಸಿಂಬಲ್
ಅಶೋಕ ಚಕ್ರ ಹಾಕಿದ್ರೆ ಬಹಳ
ಆಯ್ತು
ಇದೆ ಅಂತಂತೆ, ಹಸ್ತದ
ಒಳ್ಳೆಯದು.
ಇಲ್ಲ ಇಲ್ಲ,
ಗುರುತು ಅದಿಲ್ಲ ಅಲ್ಲಿ.
ಅಶೋಕ
ಅವ್ರ ಮಾತನ್ನ
ಆಯ್ತು, ಅವ್ರು
ಚಕ್ರ ಹಾಕಿ,
ಸ್ವಾಗತಿಸ್ತೀವಿ.
ಹೇಳಿದ್ದಾರೆ, ಅದಕ್ಕೆ ಯಾಕೆ ನೀವು ಮಾತಾಡ್ತೀರಿ? ಅವ್ರು ಸಲಹೆ ಕೊಡ್ಲೇಬಾರ್ದು ಹಾಗಾದ್ರೆ.
ಭಾರತ ಅಂದ್ರೆ ಕಾಂಗ್ರೆಸ್ ಅನ್ನೋದು
ಅವ್ರು ಸರಿಯಾದ ಸಲಹೆ ಕೊಟ್ಟಿದ್ದಾರೆ
ಅಶೋಕ ಚಕ್ರ ಹಾಕಿ.
ಒಪ್ಕೊಂಡಿದ್ದಾರೆ ಅವರು.
ನೋಡಿ, ಏನೋ ಸಲಹೆ ಕೊಡಿ, ಅವ್ರನ್ನ ಯಾಕೆ ಟೀಕೆ ಮಾಡ್ತೀರಿ ನೀವು?
ನನ್ನ ಸಲಹೆ ಅದು.
ಆಯ್ತು
ರಾಷ್ಟ್ರಧ್ವಜಿಗೆ ಗೌರವ
ಇಲ್ಲ ನಾವು ಹಂಗೆ ಇರ್ತೀರಿ ಅಂದ್ರೆ
ಆಯ್ತು, ಹೇಳಿದ್ರಲ್ಲ.
ಕೊಡೋ ಕೆಲಸನ ಮಾಡಿ ಅಂತ ಹೇಳಿದಷ್ಟೇ.
ಅದು ಸಮಾಜಕ್ಕೆ ಗೊತ್ತಾಗ್ಲಿ.
ಓಕೆ.
ನನ್ನ ಸಲಹೆ ಅಲ್ಲಿ ದಯಮಾಡಿ ಅಶೋಕ ಚಕ್ರ ಹಾಕಿ.
ಮೊನ್ನೆ ಸಭಾಧ್ಯಕ್ಷರೇ, ಈ ಸಮಯದಲ್ಲಿ ತಮ್ಮ ಒಂದು ಮನವಿ ಮಾಡ್ಕೊಳ್ತೀನಿ. T20 world cup ಅನ್ನ ಭಾರತ ಗೆದ್ದಿದೆ. ಆ ಗೆಲುವಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿರೋದು ನಮ್ಮ ಕರ್ನಾಟಕದ ರಾಹುಲ್ ದ್ರಾವಿಡ್ ಅವರು. ಈ ಸದನ ರಾಹುಲ್ ದ್ರಾವಿಡ್ ಅವ್ರಿಗೆ, ಭಾರತದ ತಂಡಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸೋದು ನಮ್ಮ ಕರ್ತವ್ಯ. ಇಡೀ ಪ್ರಪಂಚದಲ್ಲಿ ನಮಗೆ ಹೆಮ್ಮೆ ಬರಂಗ್ ಮಾಡಿದ್ದಾರೆ, ಒಂದು ಹೆಗ್ಗಳಿಕೆ ತೋರಿಸಿದ್ದಾರೆ. ತಮಗೆ ಮನವಿ ಮಾಡ್ಕೊಳ್ತಿದ್ದೀನಿ, ಒಂದು ರೆಸೊಲ್ಯೂಷನ್ ಅನ್ನ ಸದನದಿಂದ ನಾವು ಮಾಡಬೇಕು ಅಂತ.
ಇಲ್ಲ ಇಲ್ಲ, ಅದು ಮಾಡ್ಬೇಕು ತೀರ್ಮಾನ ಮಾಡಿದ್ದೆವು. ಸಂತಾಪ ಎಲ್ಲ ಮುಗಿದಂತ will do it. Good suggestion.
ಮಾನ್ಯ ಇಲ್ಲ, ಒಂದು ಸಭಾಧ್ಯಕ್ಷರೇ, ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಪ್ರತಿಪಕ್ಷದ ನಾಯಕರು ಯಾವ ರೀತಿ ಇಲ್ಲಿ ತಾವು ಸಭಾಧ್ಯಕ್ಷರಾದ ನಂತರ ಆಸ್ಥೆಟಿಕ್ಸ್ನ ಇಂಪ್ರೂವ್ ಮಾಡುವಂಥದ್ದು, ಸಣ್ಣ ಸಣ್ಣ ವಿಚಾರವನ್ನು ಗಮನಿಸಿ ತಾವು ಸಾಕಷ್ಟು ಆಸಕ್ತಿಯನ್ನು ವಹಿಸಿ ಸದನದಲ್ಲಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ತಾವು ಪ್ರಯತ್ನವನ್ನು ಮಾಡ್ತಿದ್ದೀರಾ. ಆಹಾರದ ವಿಚಾರದಲ್ಲಾಗಲಿ, ಅಟೆಂಡೆನ್ಸ್ ವಿಚಾರದಲ್ಲಾಗಲಿ, ಎಲ್ಲ ರೀತಿ ಶಾಲಾ ಮಕ್ಕಳಿಗೆ ಉತ್ತೇಜನ ಕೊಡೋ ರೀತಿಯಲ್ಲಿ ಉತ್ತೇಜನವನ್ನು ಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ.
ಕಾಲೇಜನ ಅಂತ ಹೇಳಪ್ಪ, ಇಲ್ಲ ಶಾಲೆಗೆ ಹೋಗ್ತೀವ, ಆಮೇಲೆ ಲಿಕ್ಕರ್
ಶಾಲೆ ಥರನೇ ಆ ರೀತಿ ಆಸಕ್ತಿಯನ್ನು ವಹಿಸಿದ್ದೀರಾ. ಒಟ್ಟಾರೆ ನಿಮ್ಮ ಕಾಳಜಿ ನಿಜಕ್ಕೂ ಶ್ಲಾಘನೀಯ. ಹಾಗಾಗಿ ನಿಮಗೆ ಅಭಿನಂದಿಸಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ಎಲ್ಲರಿಗೂ ಕೂಡ ಧನ್ಯವಾದಗಳು. ಬಹುಶಃ ಒಂದು ಸೆಕೆಂಡ್ ಮುಗಿಸಿ.
ಸನ್ಮಾನ್ಯ.
ಈಗ ಒಂದು ಪ್ರಕಟಣೆ ಇದೆ. ಈಗ ಬಹುಶಃ ಇದೆಲ್ಲ ಈ ಕೆಲಸ ಕಾರ್ಯಗಳಾಗಲಿಕ್ಕೆ ಸರ್ಕಾರದ ನಿಮ್ಮೆಲ್ಲರ ಸಹಕಾರದ ಕಾರಣ ಮಾಡಲಿಕ್ಕೆ ಆಯಿತು. ನಮಗೆ ನಿಮಗೆಲ್ಲ ಗೊತ್ತಿದೆ, ವಿಧಾನಸೌಧ ಇಡೀ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕಟ್ಟಡಕ್ಕೆ ವಿಷಯ ಗೌರವ ಇದೆ. ಇಲ್ಲಿಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಡೆಲಿಗೇಷನ್ ಅವ್ರು ಬರ್ತಾರೆ, ಪ್ರವಾಸಿಗರು ಬರ್ತಾರೆ. ಬರುವಂಥ ಸಂದರ್ಭದಲ್ಲಿ ಹೊರಗೆ ಮಾತ್ರ ಸೌಂದರ್ಯ ಅಲ್ಲ, ಒಳಗಡೆ ಬಂದಾಗಲೂ ಕೂಡ ಆ ಸೌಂದರ್ಯ ಇನ್ನಷ್ಟು ಅವ್ರ ಗೌರವ ಬರೋ ರೀತಿ ಮಾಡಿ ನಮ್ಮೆಲ್ಲರ ಜವಾಬ್ದಾರಿ. ಇದು ಮೊದಲ ಹಂತದ ಸಣ್ಣ ಕೆಲಸ, ಇನ್ನು ಬಹಳಷ್ಟು ಬೇಗ ಆಗಲಿಕ್ಕಿದೆ ಅಂತ ನಿಮ್ಮೆಲ್ಲ ಸಲಹೆ, ಉತ್ತಮ ಸಲಹೆ ಸೂಚನೆ ಕೊಟ್ಟಿದ್ದೀರಿ. ಅದಕ್ಕಾಗಿ ಬಹುಶಃ ನಿಮ್ಮ ಸಲಹೆ ಸೂಚನೆ ಕೊಡಿ, ಎಲ್ಲಿ ಎಲ್ಲಿ ಇಂಪ್ರೂವ್ಮೆಂಟ್ ಮಾಡಬೇಕಂತೇಳಿ ನಾವು ಸರ್ಕಾರ ಜೊತೆ ಕೂತ್ಕೊಂಡು ಅದನ್ನು ಚರ್ಚೆ ಮಾಡಿ ಅದನ್ನು ಹಂತ ಹಂತವಾಗಿ ಅನುಷ್ಠಾನಕ್ಕೆ ತರೋ ಕೆಲಸ ಮಾಡ್ತೇವೆ. ಅದರ ಜೊತೆಯಲ್ಲಿ ಕೂಡ ನೀವು ನಮ್ಮ ಹಿರಿಯ ಸಚಿವರೆಲ್ಲರೂ ಕೂಡ, ಆರಗ ಜ್ಞಾನೇಂದ್ರ ಇರಲಿ, ನಮ್ಮ ಯತ್ನಾಳ್ ಇರಲಿ, ಇಲ್ಲಿ ಹಿರಿಯ ಸಚಿವರು ಒಂದು ಬೇಡಿಕೆ ಕೊಟ್ಟಿದ್ದರು, ಯಾರು ಬೇಗ ಬರ್ತಾರೆ ಅವರಿಗೆ ನಾವು ಒಂದು ಗೌರವ ಕೊಡ್ತೇವೆ ಗೌರವ ಆಗುವಂಥ ಸಂದರ್ಭದಲ್ಲಿ. ಕೆಲವು ಸ್ವಲ್ಪ ತಡವಾಗಿ ಬಂದರೂ ಕೂಡ 6 ಗಂಟೆ, 7 ಗಂಟೆ, 8 ಗಂಟೆ ತನಕ ಕೂತ್ಕೊಳ್ತೀರಿ, ಅದು ನಮ್ಮನ್ನೇನು ಗಮನಕ್ಕೆ ತಗೊಳ್ಳೋದಿಲ್ಲ, ನಮಗೆ ಅನ್ಯಾಯ ಆಗ್ತದೆ ಎಂಬ ಮಾತಂತ ಹೇಳಿದ್ದೀರಿ. ಅದಕ್ಕಾಗಿ ನಾನು ಈ ಸಲ ಫಸ್ಟ್ ಟೈಮ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಒಂದು ಕ್ಯಾಮರಾವನ್ನು ಅಳವಡಿಸಿದ್ದೇವೆ. ಅದರಲ್ಲಿ ಏನಂತ ಹೇಳಿದರೆ, ನೀವು ಎಷ್ಟು ಗಂಟೆಗೆ ಬರ್ತೀರಿ, ಎಷ್ಟು ಗಂಟೆಗೆ ಹೋಗ್ತೀರಿ, ಮತ್ತು ಈ ಸದನದ ಹೊರಗಡೆ ನೀವು ಒಂದು ದಿವಸದಲ್ಲಿ ಎಷ್ಟು ಗಂಟೆ ಕೂತ್ಕೊಂಡಿದ್ದೀರಿ ಅಂತೇಳಿ ಸಂಜೆ ಹೊತ್ತು ನಮ್ಮ ಸೆಕ್ರೆಟರಿ ಕಂಪ್ಯೂಟರ್ಗೆ ಬರ್ತೇವೆ, ಎಲ್ಲಿಗೆ ಇರುವುದಿಲ್ಲ, ನಮ್ಮಲ್ಲಿ ಮಾತ್ರ ಆ ಮಾಹಿತಿ ಇರ್ತದೆ. ಆಗ ನೀವು ಎಷ್ಟು ಸಮಯದ ಒಳಗಡೆ ವ್ಯವಸ್ಥೆ ಇದೆ ಅಂತೇಳಿ ದೀರ್ಘವಾದ ನಮಗೆ ಒಂದು ಡೇಟಾ ಸಿಕ್ಕುವಂಥ ಅವಕಾಶ ಆಗ್ತದೆ. ಸೊ ಈ ಕ್ಯಾಮರಾನ ಇವತ್ತು ಮೊದಲನೇ ಬಾರಿಗೆ ಉದ್ಘಾಟನೆ ಮಾಡಿದ್ದು ನಮ್ಮ KGF ಶಾಸಕಿಯಾದಂಥ ರೂಪಕಲರವರು. ಯಾಕಂದರೆ ಅವರು 9:51 ಬಂದಿದ್ದಾರೆ. ಮತ್ತು ಅದು ಒಳಗಡೆ ಬರುವಂಥ ಕ್ಯಾಮರಾಕ್ಕೆ, ಹೊರಗಡೆ ಹೋಗೋ ಕ್ಯಾಮರಾವನ್ನು ನಮ್ಮ ಷಡಾಕ್ಷಿಯರು ಉದ್ಘಾಟಿಸಿದ್ದಾರೆ. ಅಂದ್ರೆ 10:20 ಅವರು ಹೊರಗಡೆ ಹೋಗಿದ್ದಾರೆ. ಆದ ಕಾರಣ ಇದರ ಆಯಿತು, ಹೀಗೆ ಇದೆ. ನಾನು ಹೇಳಿದ್ದು ಇದನ್ನು ಉದ್ಘಾಟನೆ ಮಾಡಿದ್ರೆ ನೀವು ಫಸ್ಟ್ ಹೊರಗೆ ಹೋಗಿದ್ದೀರಾ ಅಂತ ಹೇಳಿ. ಆದ ಕಾರಣ ನಾನು ಮತ್ತೆಲ್ಲ ಕೋರಿಕೆ ಏನಂತ ಹೇಳಿದರೆ, ಅದನ್ನು ಬರುವಾಗ ಒಂದು ನಿಮಿಷ ನಿಂತು ಅದನ್ನು ಕರೆಕ್ಟಾಗಿ ಒಂದು ನಿಮಿಷ ನೋಡಬೇಕಂದ್ರೆ ನಿಮ್ಮ ಫೋಟೋ ಕರೆಕ್ಟ್ ಬರಬೇಕಲ್ಲ, ಅದಕ್ಕಾಗಿ ಅದು ನಮ್ಮಲ್ಲಿ ಸಹಕಾರ ಕೊಡಬೇಕಂತ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈಗ ಎರಡನೇ ಬಹುಶಃ ನಮ್ಮ ಏನೇ ಸಲಹೆ ಕೊಡಿ, ಗಂಟೆ ಮತ್ತು ಇದರ ಬಗ್ಗೆ ತಲೆ ಸಲಹೆ ಕೊಟ್ಟಿದ್ದೀರಿ, ನಾನು ನಿಮಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕೆ ಒಂದು ನಾವು ಸರಿಪಡಿಸ್ತೇವೆ. ಎರಡನೇದು, ನೀವು ಹೇಳದಿದ್ರೆ ಇಲ್ಲಿ ಗಂಟೆ ಆಗಿದೆ ಅಂತ ಯಾರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ, ಮತ್ತು ಇಲ್ಲಿ ನಾವು ಅದು ಟ್ರೈಕಲರ್ ಫ್ಲವರ್ ಮಾಡಿದ್ರೆ ಗೊತ್ತಾಗ್ತಿಲ್ಲ. ನೀವು ಹೇಳಿದ ಕಾರಣ ಎಲ್ಲರಿಗೂ ಕೂಡ ಗೊತ್ತಾಯಿತು, ನಾವು ಅದನ್ನು ಸರಿಪಡಿಸುವ ಒಂದು ಅವಕಾಶ ಖಂಡಿತವಾಗಿಯೂ ಆಗ್ತದೆ. ಈಗ ಮತ್ತೊಂದು ಪ್ರಕಟಣೆ, ಜಾತ್ಯತೀತ ದಳದ ಪಕ್ಷದ ಅಧ್ಯಕ್ಷರಾದ ಶ್ರೀ HD Kumaraswamy ಅವರು ದಿನಾಂಕ 14/7/2024ರಂದು ನೀಡಿರುವ ಪತ್ರದಲ್ಲಿ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ CB Suresh Babu ಅವರನ್ನು ಜನತಾದಳ ಜಾತ್ಯತೀತ ಪಕ್ಷದ ನಾಯಕರನ್ನಾಗಿ ನೇಮಿಸಲಾಗಿದ್ದು ಮಾನ್ಯ ಮಾಡಬೇಕೆಂದು ಕೋರಿದ್ದಾರೆ. ಅದರಂತೆ ಶ್ರೀ CB Suresh Babu ಅವರನ್ನು ಜನತಾದಳ ಜಾತ್ಯತೀತ ಪಕ್ಷದ ನಾಯಕರನ್ನಾಗಿ ಮಾನ್ಯ ಮಾಡಲಾಗಿದೆ ಎಂದು ಈ ಮೂಲಕ ಸದನದ ಗಮನಕ್ಕೆ ತರಲಾಗಿದೆ. ಬಳ್ಳಾರಿ ಎರಡನೇ ಪ್ರಕಟಣೆ. ಬಳ್ಳಾರಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಸದಸ್ಯರಾದ ಶ್ರೀ ಬಿ ನಾಗೇಂದ್ರ ಅವರನ್ನು Prevention of Money Laundering Act 2002 PMLA ಅಡಿಯಲ್ಲಿ ದಾಖಲಾದ ಪ್ರಕರಣದಲ್ಲಿ ದಿನಾಂಕ 12/7/2024ರಂದು ರಾತ್ರಿ 10:50 ಬೆಂಗಳೂರಿನಲ್ಲಿ ದಸ್ತಗಿರಿ ಮಾಡಿ ದಿನಾಂಕ 18/7/2024ರವರೆಗೆ ಜಾರಿ ನಿರ್ದೇಶನಾಲಯದ ವಶಕ್ಕೆ ನೀಡಲಾಗಿರುತ್ತೆ ಎಂದು ಭಾರತ ಸರ್ಕಾರದ Directorate of Enforcement Bengaluru zonal ಆಫೀಸ್ನ ಸಹಾಯಕ ನಿರ್ದೇಶಕರಾದ ಶ್ರೀ ದಿಲೀಪ್ ಮಂಗವ್ ಇವರು ತಿಳಿಸುತ್ತಾರೆಂದು ಈ ಮೂಲಕ ಎಲ್ಲ ಸದಸ್ಯರಿಗೆ ತಿಳಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಿಲುವಳಿ.
ಈಗ ಸದನವನ್ನು ಮಧ್ಯಾಹ್ನ 2:30 ಗಂಟೆಗೆ ಮುಂದೂಡಲಾಗಿದೆ. ಅದೇ 2:30 ಮೀಟಿಂಗ್ ಇದೆ. ರೂಮ್ ನಂಬರ್ 106 ಅಲ್ಲಿ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಇದೆ. ಸಭೆಯನ್ನು 2:30ಕ್ಕೆ ಮುಂದೂಡಲಾಗಿದೆ.